ಸಚಿವರಾದ ಮಾನ್ಯ ಅಮಿತ್ ಶಾ ರವರು ಅಂಬೇಡ್ಕರ್ ಕುರಿತು ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಈ ಹೇಳಿಕೆ ನಾವು ಸಂಪೂರ್ಣವಾಗಿ ಆಲಿಸುತ್ತೇವೆ ಉಳಿದೆಲ್ಲ ವಿಚಾರಗಳು ಸರಿಯಾದವು ತಪ್ಪದೋ ಆ ಎರಡನೇ ಮಾತು ಆದರ ಅದರ ಒಂದು ಮಾತು ಹೇಳ ಆ ಮಾತ ನಮ್ಮನ್ನು ಸಹಿತ ಈ ದೇಶದ ಎಂಬತ್ತು ಪ್ರತಿಶತ ಈ ಸಮುದಾಯಕ್ಕೆ ತುಂಬಾ ಹಿಡಿಸಿದಾರಂತ ನೋವಾಗಿದೆ ದೇಶದಲ್ಲಿ ಒಂದು ಪ್ಯಾಷನ್ ಆಗಿದೆ ಅಂಬೇಡ್ಕರ್ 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 ಇಷ್ಟೊಂದು ಸಾರಿ ಆ ದೇವರ ಹೆಸರನ್ನು ನೆಲೆಸಿದ್ದಾರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಈಗ ಹಿಂದೆ ಮಾತಾಡಿತು ಮುಂದ್ ಮಾತಾಡಿತು ಬೇಕಾಗಿಲ್ಲ ಈ ಮಾತೇನು ಮಾತಾಡಿಲ್ಲ ಇದು ಒಂದು ಆವೇಶದೊಳಗ ಮಾತಾಡಿತು ಮಾತಲ್ಲ ಇದನ್ನ ಇದು ನಮ್ಮ ಅಪ್ಪ ನಂಗಿದ್ದ ಅಪ್ಪ ಬಹಳ ಚೆನ್ನಾಗಿ ಹೇಳಿ ಏನಪ್ಪಾ ಅಂದ್ರೆ ಇದು ಜಸ್ಟ್ ಒಂದು ಹಳ್ಳ ನೋಡ್ಯಾರ ಜಸ್ಟ್ ಇದಂತಾರೆ ಟ್ರಯಲ್ ಟ್ರಯಲ್ ಆಕೈತಿ ಎರೈತಿ ಪಾಸ್ ಆಕೈತಿ ನೋಡಕ್ ಅದನ್ನ ಜಸ್ಟ್ ಬಿಟ್ಟಾರೆ ಅದು ಪ್ರಜ್ಞಾಪೂರ್ವಕವಾಗಿ ಆಡಿದಂತ ಮಾತು ಇದು ಎಲ್ಲಿ ಸ್ವಲ್ಪ ನಾವು ಕ್ಷಮ ಮಾಡುವಂತ ಮಾತು ಇದು ಅಲ್ಲ ಈ ಮಾತು ಏನೈತಿ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅನ್ನು ನಂತಿದಂತ ನಮ್ಮೆಲ್ಲರಿಗೂ ಹಾಗೂ ಈ ಭಾರತದ ಪ್ರಜಾಪ್ರಭುತ್ವಕ್ಕೆ ಕಂಟಕ ಆಗೈತಿ ಇದು ಮಾತೇನು ಸಾಮಾನ್ಯ ಮಾತಲ್ಲಿದು ಹಿಂದೆ ಸಾವಿರಾರು ವರ್ಷಗಳಿಂದ ಈ ರಾಷ್ಟ್ರದ ಎಂಬತ್ತು ಪ್ರತಿಶತ ಜನ ಜನತೆಯಾದ ನಮ್ಮನ್ನು ಶೃತರನ್ನಾಗಿಸಿ ಬಳಸರನ್ನಾಗಿಸಿ ಅಸ್ಪೃಶ್ಯರನ್ನಾಗಿಸಿ ನಮ್ಮನ್ನು ಹೀನಾಯವಾಗಿ ಮನುಷ್ಯರನ್ನಾಗಿಯೇ ಕಂಡಿಲ್ಲ ಅಂತ ಒಂದು ಸತ್ಯ ಹಸಿ ಸ ಹಸಿ ಸತ್ಯ ನಮ್ಮ ಕಣ್ಣು ಮುಂದಾಯ್ತಿ ಈಗ ಸ್ವತಂತ್ರ ಭಾರತದಲ್ಲಿ ಪೂಜ್ಯ ಅಂಬೇಡ್ಕರ್ ತಂದೆಗಳ ಕೊಟ್ಟಂತ ಈ ಸಂವಿಧಾನದಿಂದ ನಾವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಸಾಮಾಜಿಕ ಸಮಾನತೆಗಳಿಂದ ಬದುಕ್ತಾ ಇದೇವೆ ನಿಮ್ಮ ಮಾತಿನಿಂದ ಮತ್ ನಮ್ಗೆ ಹೆಂಗಾಗ್ತೈತೆ ಅಂದ್ರೆ ನಮ್ ಕುಚಿ ಇಚ್ಕಂಗ ನಮ್ಮ ನಮ್ ಉಸಿರಾ ಬಂದ್ ಮಾಡ್ದಂಗ ಆಗ್ತೈತಿ ನಮ್ ಉಸಿರು ಬಂದ್ ಮಾಡಿ ಅದಿ ಮಾಡ್ತಿದ್ದಿಲ್ಲ ಈಗೇನು ಉಸಿರಾ ಆಸಕ್ತಿ ಆ ಉಸಿರು ಬಂದ್ ಮಾಡ್ದಂಗತಿ ನಾವು ಮನುಷ್ಯರು ಎಂದು ತೋರಿಸಿದ ಆ ಅಂಬೇಡ್ಕರ್ ತಂಡಗಳು ನಮ್ಗ ಪರಮಾತ್ಮನಿಗಿಂತ ಹೆಚ್ಚಿನವರು ಅಂತವರ ಹೆಸರು ಹೇಳೋದು ಒಂದ್ ಫ್ಯಾಷನ್ ಅಂತ ಹೇಳಿದ್ರಿ ಫ್ಯಾಷನ್ ಅಂತ ಅದಕ್ಕಾರ ಬಹಳ ವಿದ್ಯಾವಂತರ ಪ್ಯಾಶನ್ ಎದ ನಾ ಹೆಂಗ್ ಏನು ಅಲಂಕಾರ ಮಾಡ್ಕೋತಿಲ್ಲ ಅಂಬೇಡ್ಕರ್ ತಂದೆಗಳ ಹೆಸರು ಹೇಳುದು ಪ್ಯಾಶನ್ ಅಂದ್ರೆ ಅವ್ರ ಹೆಸರು ನೀವು ಹೇಳಕತ್ತೀರಿ ಅದ್ ಹೇಳ್ದಂಗ ಇದನ್ನ ನಾವು ಬಹಳ ಎಚ್ಚರದಿಂದ ಎಲ್ಲರೂ ಗಮನಿಸಬೇಕು ಈ ಪ್ಯಾಷನ್ ಅಲ್ಲ ಈ ಶಬ್ದವನ್ನು ನಾವು ಯಾರು ಅದನ್ನು ಮರಿಲಕ್ಕಾಗುವಲ್ಲ ಜಗತ್ತಿನ ನೀವು ಮಾನವ ಮೌಲ್ಯಗಳನ್ನು ಅತ್ಯುತ್ತಮ ಸಂವಿಧಾನವನ್ನು ನೀಡಿದಂತ ಭಾರತ ಸಂವಿಧಾನವನ್ನು ನೀಡುವಂತ ಅಂಬೇಡ್ಕರ್ ತಂದೆಗಳಿಗೆ ತಾವು ಈ ಮನ ಭಾರತ ಸಂವಿಧಾನವನ್ನು ವಿರೋಧಿಸುವ ಮನಸ್ಥಿತಿಯವರು ಬಹಳ ಚೆನ್ನಾಗಿರಿ ಇವ್ರು ಏನ್ ಮಾಡಾಕ್ತಿರಿ ಅವಾಗ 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 ಹೋದವರು ಶಾಂಪಲ್ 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 ಒಂದೊಂದ್ ತರ ಒಬ್ಬೊಬ್ಬರು ಹೇಳ್ಕಿ ಕೊಡಾಕ್ತಿರಿ ಅದರ ಮುಂದುವರಿದ ಭಾಗವಾಗಿ ಈಗ ನಮ್ಮ ಗೃಹ ಸಚಿವರೇ ಅಂದ್ರೆ ಈಗ ನಾವು ಎಷ್ಟೊಂದು ಎಚ್ಚರಿಕೊಳ್ಬೇಕಾಗ್ತಿ ಆ ದಿಕ್ಕಿನ ನಾವೆಲ್ಲ ವಿಚಾರ ಮಾಡ್ಬೇಕಾಗಿ ತಮ್ಮಂತವರಿಗೆ ಸಮಾಜದ ಅವಶ್ಯಕತೆ ಇಲ್ಲ ತಮಗೆ ಗೋತಾದು ಸಮಾನಾಂತರ ಸಮಾಜ ಮೇಲು ಕೀಳು ಎಂಬ ಸಮಾಜ ತಮಗ ಅಂಬೇಡ್ಕರ್ ಸಮ ಸಮಾಜ ಬೇಕಾಗಿಲ್ಲ ಅಂಬೇಡ್ಕರ್ ತಂತ್ರಗಳು ಕನಿಷ್ಠ ಸಂವಿಧಾನ ಕೊಡ್ಲಿಕ್ಕಂದ್ರ ಅಕಸ್ಮಾತ್ ಅಂಬೇಡ್ಕರ್ ತಂದೆಗಳು ಸಂವಿಧಾನ ಕೊಟ್ಟಲಿಕ್ಕೆ ಅಂದ್ರೆ ಅಂದ್ರ ನಮ್ಮ ಭಾರತದ ಪ್ರಥಮ ಪ್ರಧಾನಮಂತ್ರಿಗಳು ಯಾರು ಜವಾಹರ್ಲಾಲ್ ನೆಹರು ಹಾಗಾದ್ರೆ ಅವ್ರಿಗೆಲ್ಲಾರಿಗೆ ಎಲ್ಲರಿಗೂ ಏನ್ ಹೆಸರ್ತಾರೆ ಅವರು ಅವ್ರ ಅವರು ಅವ್ರ ನಮ್ಮ ಮಕ್ಕಳಿಗೆ ಏನತ್ತಾರ ಬಂಗಾರ ಚಮಚ ಬಾಯಾಗಿಟ್ಕೊಂಡು ಹುಟ್ಟದವರು ಹೌದು ಅವರೇ ಪ್ರಧಾನಿಯಾಗಿ ಬಿಟ್ಟಿದ್ರು ಅವತ್ತಲ ಕಡಿತಕನ ಅವರೇ ಹೇಳ್ತಿದ್ರು ಇವತ್ತು ನೀ ಯಾರೇ ಪ್ರಧಾನಮಂತ್ರಿಗಳಾಗಿರಿ ಅಂದ್ರೆ ನೀ ಯಾರು ರಾಷ್ಟ್ರಪತಿಗಳಾಗಿರಿ ಅಂದ್ರೆ ನೀ ಯಾರೇ ಗೃಹ ಸಚಿವರಾಗಿರಿ ಅಂದ್ರೆ ನೀ ಯಾರೇ ಉನ್ನತಿ ಉದ್ಯೋಗಗಳ ಅಂದ್ರೆ ಅದಕ್ಕೆ ನೀ ಎಲ್ಲಾರು ಯಾರು ನೆಲೆಸಬೇಕು ಅಂಬೇಡ್ಕರ್ ತಂದೆಗಳನ್ನ ನೆಲೆಸಬೇಕು ದಲಿತರು ಗಮನಿತರು ಸ್ತ್ರೀ ಕುಲ ಅಂಗವಿಕಲರು ರೋಗಿಗಳು ವೃದ್ಧರು ಅಪರಾಧಿಗಳು ಸೇರಿದಂತೆ ಎಲ್ಲರಿಗೂ ಬದುಕುವ ಮತ್ತು ತಮ್ಮ ಹಕ್ಕಿಗಾಗಿ ಒತ್ತಾಯಿಸುವ ಶಕ್ತಿಯನ್ನು ನೀಡಿದವರು ಅಂಬೇಡ್ಕರ್ ತಂದೆಗಳು ಇಂತಹ ಹತ್ತು ಹಲವು ಕಾರಣಗಳಿಂದ ಭಾರತದ ಸಂವಿಧಾನ ಭಾರತೀಯರಿಗೆ ಶ್ರೇಷ್ಠ ಅಷ್ಟೇ ಅಲ್ಲ ಇದು ನಮ್ಮ ಹುಷಿರಾಗೈತೆ ಭಾರತದ ಸಂವಿಧಾನ ನಮ್ಮೆಲ್ಲರ ಹುಷಿರಾಗೇ ಭಾರತದ ಸಂವಿಧಾನವೇ ಭಾರತೀಯರಿಗೆಲ್ಲ ಧರ್ಮ ಗ್ರಂಥ ನಮ್ಮ ಧರ್ಮ ಗ್ರಂಥ ಯಾವುದು ಸಂವಿಧಾನ ನಮ್ಮ ಧರ್ಮ ಗ್ರಂಥ ಯಾವುದು ಸಂವಿಧಾನ ಅಂತ ಸಂವಿಧಾನವನ್ನು ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು ನಮ್ದ ಧರ್ಮದ ಗುರುಗಳು ಮತ್ತು ಆ ದೇವರಕ್ಕಿಂತ ಚರ್ಚೆ ಅಂತವ್ರ ಹೆಸರನ್ನ ನೀವು ಹೇಳಬಾರ ಅಂತವ್ರ ಹೆಸರು ಹೇಳೋದೇ ನಮ್ಗ ಸರ್ವ ತಾವನಾಗ ಏತಿ ಕಾರಣ ಅಂಬೇಡ್ಕರ್ ಎಂಬುದೇ ನಮ್ಗೆ ಏನಾಗೈತಿ ಎಲ್ಲಾಗಿ ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಏನಪ್ಪಾ ಅಂದ್ರ ದಿವ್ಯನಾದಂತ ಮಂತ್ರ ಐತಿ ಅದನ್ನ ನಾವು ಪ್ಯಾಷನ್ ಆಗಿ ಹೇಳಾಕತ್ತಲ್ಲ ನಾವು ಅಂಬೇಡ್ಕರ್ ಹೆಸರನ್ನ ಫ್ಯಾಷನ್ ಆಗಿ ಹೇಳಕ್ತಿಲ್ಲ ನಮ್ ಅಂತರದಿಂದ ಹೇಳಕ್ತಿವಿ ನಾವು ಅಂತಃಕರಣದಿಂದ ಹೇಳಕ್ತಿವಿವು ಕಳ್ಳನೇ ಹೇಳಾಕ್ತಿವು ಅದಕ್ಕೆಲ್ಲರೂ ಕಟ್ಟೆ ಇದಾರೆ ಅಂಬೇಡ್ಕರ್ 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 ಸುಮ್ಮನೆ ಇದು ಇದು ಭಾಷಾ ಹೇಳುವ ಮಾತಲ್ಲ ಸದಾಕಾಲ ನಾವು ಅಂತಃಕ್ರಮದಾಗ ಜಪ ಮಾಡ್ಕೊತು ಅಂಬೇಡ್ಕರ್ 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 ಕುತ್ತ ಅಂಬೇಡ್ಕರ್ ಬಿತ್ತ ಅಂಬೇಡ್ಕರ್ ರೊಟ್ಟಿ ಮಾಡಾಕತ್ರ ಅಂಬೇಡ್ಕರ್ ಗಾಡಿ ಹೊಡಾಕತ್ ಅಂಗೇರ್ ಏನು ಕೆಲಸ ಮಾಡಾಕತ್ರ ಯಾವ ಮಂತ್ರ ಜಪಿಸ್ಬೇಕು ಭಾರತೀಯರೆಲ್ಲರೂ ಅಂಬೇಡ್ಕರ್ ಮುಂದಿನ ಮೂರು ಹೇಳ್ತೀರಿ ಇದ್ರ ಮುಂದೆ ಹೇಳ್ತೀರಿ ಇದೊಂದು ಫ್ಯಾಷನ್ ಹತ್ರ ಇದ್ರೆ ಅದ್ರ ಮುಂದಿನ ಭಾಗ ಹೇಳ್ತಿ ಹೇಳ್ತೀರಪ್ಪ ಅಂದ್ರೆ ಇಷ್ಟ ಸರ್ಪೆ ಅಂಬೇಡ್ಕರ್ ಅಂಬೇಡ್ಕರ್ ಆಗ್ತಿಲ್ಲ ಇಷ್ಟು ಸರ್ಪೆ ನೀವು ಆ ದೇವ್ರ ಹೆಸರು ಹೇಳಿದ್ರಿ ಅಂದ್ರೆ ಏಳು ಜನ್ಮಕ್ಕೆ ನಿಮ್ಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತೀರಿ ಅಂದ್ರೆ ಅಮಿತ್ ಶಾ ಜಿಯವರಿಗೆ ತಮಗೆ ಗೊತ್ತಿರಲಿ ಈ ದೇಶದ ಎಂಬತ್ತು ಪ್ರತಿಶತ ಜನ ಬುದ್ಧ ಬಸವ ದಾಸರು ಸಂತರು ಕುವೆಂಪುರವರು ಅವರು ಕಬಿರದಾಸರು ಕನಕದಾಸರು ಮೀರಾ ತಾಯಿಯರು ಇಂಥ ಮಹಾನ್ ಕ್ಷೇತ್ರಗಳ ಈ ಅವೈದಿಕ ಮಾರ್ಗದಲ್ಲಿ ಸಾಗೋರುದು ನಾವೆಲ್ಲರೂ ನೂರಕ್ಕೆ ಎಂಬತ್ತಕ್ಕಿಂತ ಹೆಚ್ಚಿನವರೆಲ್ಲರೂ ಎಲ್ಲರೂ ಯಾವ ಮಾರ್ಗದಾಗದೆವು ಅವೈದಿಕ ಮಾರ್ಗದ ಸಾಗೋರು ನಾವೆಲ್ಲರೂ ಯಾರದೇವು ಅ ಹಿಂದೂಗಳ ನಾವ್ಯಾರು ನಾವ್ಯಾರುವ ಹಿಂದೂಗಳು ಅಲ್ಲ ನಾವೆಲ್ಲರೂ ಯಾರು ಅ ಹಿಂದೂಗಳ ಇದ್ರ ಬಗ್ಗೆ ತಮಗೆ ಎಚ್ಚರಿ ಇಲ್ಲಿ ನಾವು ಒತ್ತಾಯದಿಂದ ಮತ್ತೆ ನಮ್ಗಾಲಿ ಏನ್ ಮಾಡಾಕ್ತಿರಿ ಆ ವೈದಿಕತೆಯನ್ನು ತಂದು ಹೇರಬೇಕತ್ ಮಾಡ್ರಿ ವೈದಿಕೀತೆಯನ್ನು ತಂದು ಹೇರುವ ಕುತಂತ್ರ ಹೇರುವ ಕುತಂತ್ರದ ಒಂದು ಭಾಗ ಈ ಅಮಿತ್ ಶಾ ಜಿಯವರ ಮಾತ ವೈದಿಕತೆ ತಂದ್ರೆ ಏನ್ ಅದು ಕರ್ಮ ಸಿದ್ಧಾಂತ ಮೌಲ್ಯತೆ ಮೂರ ಮೂಢನಂಬಿಕೆ ಅಜ್ಞಾನಗಳ ಕೂಪ ಐತಿ ಅಂದ್ರೆ ಅಜ್ಞಾನಗಳ ಬಾವೆ ಐತೆ ಎಂತ ತುಂಬಿಕೊಂಡಂತ ಒಂದು ಬೆಂಕಿ ಬಾವೆ ಐತೆ ಅದ್ರಾಗ ನಮ್ಗೆ ಏನ್ ಮಾಡ್ಬೇಕಾದ್ ಮಾಡಾರ ಮತ್ತೆ ಅದ್ರಾಗ ನಮ್ಗೆ ನುಗ್ಸ್ಬೇಕು ಮಾಡಿ ಯಾರು ನಮಗೆ ನಮ್ಮ ಬದುಕಿಗೆ ಉಪಕಾರಿ ಆಗಿರುತ್ತಾರೆ ಅವರು ನಮ್ಮದ ದೇವರಿಗಿಂತ ಹೆಚ್ಚಿನವರು ಆ ತಾಲ್ಪನಿಕವಾದ ದೇವರು ನಮ್ಗ ಬೇಕಾಗಿಲ್ಲ ಕಳ್ಳತನ ಮಾಡಿದವರು ಕಳ್ಳತನ ಮಾಡುವವರು ಸ್ವತಂತ್ರಗಳು ಸಮಾಜವನ್ನು ಸಮಾಜವನ್ನು ಒಪ್ಪದಿರುವವರು ಸ್ತ್ರೀ ಸ್ವಾತಂತ್ರ್ಯಕ್ಕೆ ಮಾರಕವಾದವರು ಜ್ಞಾನಿಗಳು ತಪಸ್ವಿಗಳನ್ನು ತಂದವರು ಮುಂತಾದ ರಾಕ್ಷಸಿಯೇ ಗುಣವುಳ್ಳ ಆರ್ಯ ಪರಂಪರೆಯವರನ್ನು ತಾವು ದೋರೋತ್ರವಾಗ್ತೀರಿ ಅದಕ್ಕೆ ನಮ್ಗ ಅವ್ರ ಯಾರು ದೇವರಲ್ಲ ನಮ್ಗೆ ಕಸದಕ್ಕಿಂತ ಕನಿಷ್ಠ ನಮಗೆ ಸ್ವರ್ಗ ನರಕದ ಭಯ ತೋರ್ಸಾಕ್ತಿರಿ ಮತ್ತದ್ರ ಮುಂದುವರೆದಾರ ಏನ್ ಹಾಕ್ತಿರಿ ನಿಮ್ಗ ಸ್ವರ್ಗ ಸಿಗ್ತೈತಿ ನರಕ ಸಿಗ್ತೈತಿ ಸ್ವರ್ಗ ನರಕದ ಭಯ ತೋರ್ಸಾಕ್ತಿರಿ ಅಂದ್ರೆ ನೀವು ಮತ್ತೆ ನಮ್ಮ ಮೇಲೆ ಏನ್ ಮಾಡತ್ತೀರಿ ಆ ಕರ್ಮ ಸಿದ್ಧಾಂತವನ್ನು ತಂದು ಹೇರಬೇಕು ಮಾಡ್ರಿ ನಮ್ಮ ಮೇಲೆ ಇಲ್ಲದ ಆಗಬಾರ ಅನ್ಯಾಯ ಅತಾಚಾರಗಳು ದೌರ್ಜನ್ಯ ಆಯ್ ಹೋಗ್ಯಾವು ನೀವು ಹೇಳುವ ಆ ಸ್ವರ್ಗ ನಮ್ಗ ಬೇಕಾಗಿಲ್ಲ ನಮಗ ಬಸವ ತಂದೆಗಳು ಒಂದು ಕಡೆ ಹೇಳ್ತಾರೆ ನಾವು ಸ್ವರ್ಗ ಎಲ್ಲೇತಿ ದೇವಲೋಕ ಮರ್ತ್ಯಲೋಕ ಎಂಬುದು ದೇರಿಲ್ಲ ಕಾಣ್ರು ಸತ್ಯವ ಮುಡಿಯುವುದೇ ದೇವಲೋಕ ಮಿಥ್ಯವ ಮುಡಿಯುವುದೇ ಮರ್ತ್ಯಲೋಕ ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಕೂಡಲ ಸಂಗಮ ದೇವ ಇದಕ್ಕೆ ನೇ ಪ್ರಮಾಣ ಕಾರಣ ನಾವೆಲ್ಲ ಎಂತ ಸಿದ್ಧಾಂತದ ಮೇಲೆ ನಂಬಿಕೆ ಇರ್ತವ್ರ ಅಂದ್ರ ನಡುವೆ ನಡೆಯವರು ನಡೆದಂತೆ ನೋಡೋರು ನೋಡದಂತೆ ನಡೆಯೋರು ಈ ಸಿದ್ಧಾಂತದ ಮೇಲೆ ನಾವು ನಂಬಿಕೆಯನ್ನಿಟ್ಟು ಈ ಇಡೀ ನಮ್ಮ ರಾಜ್ಯವನ್ನ ದೇಶವನ್ನಲ್ಲ ಇಡೀ ಭೂಮಂಡಲವನ್ನೇ ಸ್ವರ್ಗವಾಗಿಸಬೇಕು ಈ ಭೂಮಂಡಲವನ್ನೇ ಶಾಂತವಾಗಿ ಬದುಕುವಂತೆ ಮಾಡಬೇಕಂತೆ ಆ ದಿಕ್ಕಿನ ಹೆಚ್ಚಿಡ ಅಂತವ್ರು ನಾವದೇ ತಮ್ಮ ಕಾಲ್ಪನಿಕ ಸ್ವರ್ಗಕ್ಕಿಂತ ಶ್ರೇಷ್ಠವಾದದ್ದು ಶ್ರೇಷ್ಠವಾದ ಜೀವನ ನಮ್ಗ ಬುದ್ಧ ಬಸವ ಅಂಬೇಡ್ ಅಂಬೇಡ್ಕರ್ ತಂಡಗಳ ಸಿದ್ಧಾಂತಗಳಲ್ಲಿ ಪ್ರಾಪ್ತಾಯಿತು ನಮಗೆ ಹೆಕ್ ತಪ್ಪಿಸ್ಬಾರೀ ಮತ್ ನಮಗೆ ಹಿಂಗಂತಿ ತಪ್ಪಿಸ್ಬಾರೀ ಎಲ್ಲ ನನ್ನ ಬಂಧುಗಳು ಈ ಕಾಲ್ಪನಿಕ ದೇವರುಗಳು ಎಂಬಂತ ಈ ಹೊರ ಶಾಪಗಳಿಂದ ಮುಂದೆ ಹಿಂದೆ ಬರ್ಬೇಕಾಗಿತಿ ನೀವು ಎಲ್ಲಾರು ಹಿಂದೆ ಸರಿಬೇಕಾಗಿ ನಾನು ನಮ್ಮ ಮಠಕ್ಕೆ ಬಂದಿದ್ರು ಎರಡು ವರ್ಷ ಹಿಂದೆ ಬಂದಿದ್ರು ಒಂದ್ ಹದಿನೈದು ಹುಡುಗರು ಕೂಡ ಬಂದ್ರು ಬಂದ್ ಏನ್ ಹೇಳಿದ್ರು ಅಪ್ಪ ರೇ ಇದು ಪಟ್ಟಿ ಕೊಡ್ರಿ ಪಟ್ಟಿ ಕೊಡ್ರಿ ಏ ಯದಪ್ಪ ಏನ್ ಪಟ್ಟಿ ಇಲ್ಲ ನಾವು ಹಿಂಗ ಗಣಪತಿ ಕುಂದರ್ಸೋ ಮತ್ತೆ ಅನ್ನು ನಮ್ ಒಣಗಾಕೋ ಗಣಪತಿ ನಮ್ ಯಾಕೆ ಕುಂದರ್ಸಿ ಇಲ್ರಿ ಅಲ್ಲ ಹಿಂದಕ್ಕೆ ಯಾರು ಕುಂದರ್ಸಿಲಿಲ್ಲ ನಮ್ಮವ್ರು ತಿಳುವಳಿಕೆ ಬಂದಿರ ನೀವ್ ಯಾಕೆ ಕುಂದ್ರಸಾಕ್ತಿರಿ ಎಲ್ಲ ಸಾಧಿಕಂತ ಹೋದ್ ಅಲ್ಲ ಇಲ್ರಿ ಅದೆಲ್ಲ ಹೋಲ್ರಿ ನಮ್ಮ ಹೊಟ್ಟೆ ಪಟ್ಟಿ ಪಟ್ಟಿ ಕೊಡ್ತೀನಿ ಹೋಲ್ ನಿಮ್ ನಮ್ಮ ನನ್ನ ನನ್ನಂತಕ್ಕೆ ಏನಿರ್ತೈಕೆ ಎಲ್ಲ ನೀವು ಸಮಾಜ ಕೊಟ್ಟಿದ್ದ ನನ್ನ ಕಿಟ್ಟದ ಹೊಳೆ ನಿಮ್ಗೆ ಕೊಡ್ತೀನಿ ಅಲ್ಯಾಕ್ ಕುಂದರ್ಸಿಪ್ಪ ಮತ್ತೆ ಏನ್ ಮಾಡ್ಬೇಕಾಯ್ತು ಅಲ್ಲಿ ಏನ್ ಮಾಡ್ರಿ ಅಂಬೇಡ್ಕರ್ ತಂದೆಗಳ ಒಂದು ಪುತ್ಥಳಿಯವರ ಕುಂದರ್ಸ್ರಿ ಪುತ್ಥಳಿಯರೋ ಕುಂದರ್ಸಿ ನೀವು ಏನ್ ಮಾಡ್ರಿ ಒಂದು ತಿಂಗಳವರೆಗೂ ಪ್ರತಿ ಒಬ್ರು ಯಾರು ಒಬ್ಬರಿಗೆ ನೇಮಿಸ್ತಿದ್ರಿ ನೇಮಿಸ್ರಿ ಆ ಪ್ರವಚನ ಪುರಾಣ ತರ ಹೇಳಂಗ ಅಂಬೇಡ್ಕರ್ ತಂದಿರೋ ಪೂರ್ಣ ಇತಿಹಾಸ ಜೀವನ ಹೇಳ್ಬೇಕು ನಮ್ಗೆ ಇಲ್ಲಾಂದ್ರ ಪ್ರತಿ ದಿವ್ಸ ಒಬ್ಬೊಬ್ಬರು ಆಮಂತ್ರಣ ಮಾಡಿ ಅವ್ರು ಹೇಳ್ರಿ ಒಬ್ಬರಿಗೆ ಬಾಲ್ಯ ಅವ್ರಿಗೆ ಶಿಕ್ಷಣ ಅವ್ರ ಯೌವನ ವೈವಾಹಿಕ ಸಂವಿಧಾನ ರಚನೆ ಆಮೇಲೆ ಅವ್ರ ನಿರ್ವಹಣ ಧರ್ಮಾಂತರಣ ಅವ್ರ ಜೀವನ ಮಾರ್ಗ ಪ್ರತಿ ದಿವ್ಸ ಒಬ್ಬೊಬ್ರು ಬಂದು ವಿಶೇಷ ಇಂತಾದ್ರು ಮಾಡಿರುವ ಇದನ್ನ ಬಿಟ್ಟು ಮತ್ತೆ ಆಗ ಅದ್ರ ಕುಂದ್ರ ಅದ್ರ ಕುಂದ್ರಸಿರಿ ನಾವ್ ಏನೇವು ಮತ್ ನಾವ್ ಶುದ್ರ ಹಾಕಿವೋ ನಾವ್ ಹೇಳಿದ್ರು ಅಸ್ಪೃಶ್ಯ ಹಾಕಿವರು ಬಾಳ ಒತ್ತಾಯ ಮಾಡಿದ್ವಿ ಇಲ್ ರೀ ದಾಸೋ ಅಂದ್ರು ಆದ್ರೂ ಒತ್ತಾಯ ಮಾಡಿ ಕೊಟ್ಟೆ ಅದಕ್ಕೆ ನಾ ಈ ಮಾತನ್ನ ಬಹಳ ಪ್ರಜ್ಞಾಪೂರ್ವವಾಗಿ ಹೇಳ್ತೀನಿ ನೀವೆಲ್ಲ ಏನಾಗತ್ತೀರಿ ಗೊತ್ತಿನ ನಾವೆಲ್ಲ ಶುದ್ರ ಏನೋ ವಿದ್ಯಾಭ್ಯಾಸ ಕಲ್ತವ್ರು ಏನಾಗ್ತೇವ ನೌಕರಿ ಮಾಡಾಕತ್ತವ್ರ ಹೋದವ್ರು ಏನಾಗತ್ತೇವ ಅಂದ್ರ ನಾವು ಬ್ರಾಹ್ಮಣರ ಜೀವ ಬ್ರಾಹ್ಮಣರ ಆಗ್ತೇವೆ ಆ ವೈದಿಕರ್ಗಿಂತ ವೈದಿಕರ ಹಾಕು ಅದಕ್ಕೆ ಹಂತದ ಅದು ಮಾಡಬಾರ್ದು ನಮ್ಗೆ ಬದುಕನ್ನು ಕೊಟ್ಟಂತ ಅಂಬೇಡ್ಕರ್ ತಂದಿರ ಜೀವನ ಸಿದ್ಧಾಂತ ಅದನ್ನ ನಾವು ಮುಂದುವರ್ಸ್ಕೊಂಡು ಮತ್ತೆ ಇನ್ನೊಂದು ಈ ದೇಶದ ಆರ್ಥಿಕತೆಯಲ್ಲಿ ನಿನ್ನೆ ನಾನು ಕಣ್ಣೂರು ಮಠದ ಕಾರ್ಯಕ್ರಮದ ಭಾಗವಹಿಸಿದ್ದ ಅದೊಬ್ರು ದೊಡ್ಡ ಮಾತು ಹೇಳಿದ್ರು ಈ ಭಾರತದ ಆರ್ಥಿಕತೆಗೆ ಈ ದೇವಸ್ಥಾನಗಳ ಕೊಡುಗೆ ಎಷ್ಟೈತಿಪ್ಪ ಅಂತಂದ್ರ ದೇವಸ್ಥಾನಗಳ ಕೊಡುಗೆ ಎಷ್ಟೈತಿಲ್ಲ ಐದು ಲಕ್ಷ ಕೋಟಿ ರೂಪಾಯಿ ಇತ್ತು ಆ ಐದು ಲಕ್ಷ ಕೋಟಿ ರೂಪಾಯಿ ಯಾರು ಹಾಕಾಕತ್ತಾರ ಅಲ್ಲಿ ನೀವು ಹಾಕಾಕತ್ತೀರಿ ನೀವು ಹಾಕಾಕತ್ತೀರಿ ನೀವು ರಕ್ತ ತಗೊಂಡು ಮತ್ ಸ್ವಲ್ ನಿಮ್ನ ಗುಡಿ ಆಗ್ಬಿಡಲ್ಲ ಮಾನ್ಯ ನಾವು ಇದ್ರಾದ್ರೂರ್ ಕಾರ್ಯಕ್ರಮ ಹೇಗ ಮಾನ್ಯ ಯಾರಾದರೂ ದಲಿತರು ದೇವಸ್ಥಾನದಾಗ ಹೋದ್ರತ್ತ ಆ ಗುಡಿನೇ ಬಾಗ್ಲಾ ಹಾಕೊಂಡ್ಬಿಟ್ರು ಬಾಗ್ಲಾಗ್ಲಾಕ ಎರಡೂವರೆ ಲಕ್ಷ ರೂಪಾಯಿ ದಂಡ ದೀಸ್ಯಾರ ಹಾ ಅದ್ ಹಂತ ಅದು ಮತ್ತೊಂದ್ ಕಡೆ ಹೋದ್ರು ದಲಿತರು ಗುಡಿ ಒಳಗೆ ಹೋದ್ರತ್ತ ತಮ್ ದೇವ್ರನ್ನ ಬಾಗಲಾ ಇಟ್ಕೊಂಡು ಓದ್ ಹೋಗ್ಬಿಟ್ರು ಕಡೆಕಾಯ್ತು ಏನ್ ಮಾಡ್ತೀರಿ ಇಂಥ ಗುಡಿ ಹೋಗಿ ಏನ್ ಮಾಡ್ತೀರಿ ಇಂಥ ತಗೊಂಡು ಬ್ಯಾರ ನಮ್ಮ ಮನಿಗಳೇ ನಮ್ಮ ದೇವರ ನಮ್ ಶರಣರ ವಿಚಾರಗಳು ನಮ್ಮ ಸತ್ಯ ಶುದ್ಧವಾದ ಕಾಯಕ ಮಾಡಿ ಯಾರು ಬದುಕಾಕತ್ತಿಲ್ಲ ಅವ್ರ ಮನಿಗಳೇ ನಮಗೆಲ್ಲ ದೇವಾಲಯಗಳು ಶರಣರ ಸತ್ಸಂಗ ತಾವೆಲ್ಲರೂ ಕುತ್ಕೊಂಡು ಅಂಬೇಡ್ಕರ್ ತಂದೆಗಳ ಸಂವಿಧಾನವನ್ನು ಹೋದ್ರಿ ಅವರ ಜೀವನ ಚರಿತ್ರೆಯನ್ನು ಹೋದ್ರಿ ಅದೇ ನಮ್ದ ಧರ್ಮ ಗ್ರಂಥ ಇದೆ ಅದಕ್ಕ ಈ ಕ್ಷೇತ್ರಗಳಿಗೆ ಕ್ಷೇತ್ರ ಯಾತ್ರೆಗಳ ಒಂದು ಏನ್ ಚಟ ಆಯ್ತಲ್ಲ ಇದನ್ನೆಲ್ಲ ಬರ್ರಿ ಮತ್ತ್ ಹೆಂಗ ಮಾಡೋಕರ್ತಾ ಮತ್ ನಾವೆಲ್ಲ ಗಿರ್ತೇವ್ರ ಅಪ್ಪ ಮತ್ತ್ ಎಲ್ಲಾ ಹೇಳ ಒಂದ್ ಐದ್ ಪರ್ಸೆಂಟ್ ಅದ ಹಾಕ್ರಿ ಹತ್ತು ಪರ್ಸೆಂಟ್ ಇದ್ ಹಾಕ್ರಿ ಹಾಕ್ರಿ ನಿಮ್ ಪುಣ್ಯ ಬರ್ತದ ಅದೇ ಹೇಳಕ್ತದಲ್ಲೇ ಪುಣ್ಯ ಪಾಪ ಸ್ವರ್ಗ ನಾರಕ ಅದ ಮಾಡ್ಬೇಡಿ ಏನ್ ಮಾಡ್ರಿ ನಿಮ್ಮ ಆದಾಯದ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ ಪರ್ಸೆಂಟ್ ಭಾಗ ಏನ್ ಮಾಡ್ರಿ ಸಮಾಜಕ್ಕಾಗಿ ತಗೋದ್ ಸಮಾಜದ ಋಣ ನಮ್ನೆಲ್ಲರ ಮೇಲೆ ಎತ್ತೈತಿಪ್ಪ ಅಂದ್ರ ಅದನ್ ಯಾವುದೇ ಕಾರಣಕ್ಕೂ ತೀರ್ಸ ಅತ್ಯಂತ ದೊಡ್ಡ ಋಣ ನಮ್ ಮೇಲೆ ಐತಿ ಅದನ್ನ ಹಂಗ ಸಂಗ್ರಹ ಮಾಡಿ ಮಾಡಿ ಒಂದು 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 ಕಡೆ ಸಂಗ್ರಹ ಹೇಳ್ರಿ ನಮ್ಮ ಆಸ್ಪಾಸದೊಳಗ ನಮ್ಮ ಓಣಿ ಒಳಗ ಯಾರು ಬಡವರುಗಾರ ಬುಕ್ಕಿಗಳ ಯಾರಿಗೋ ತಳಕಿ ಹೋಗುವ ಆಚರ್ ಹೋಗ್ತಿರ್ತೀರಿ ಎಲ್ಲಾರು ಅಲ್ಲಿ ಹೋಗುತ್ತೆ ಅವ್ರೊಬ್ರು ಅವ್ರಿಗೆ ಬಡೋತನ ಐತಿ ಅವ್ರಿಗೆ ಕಷ್ಟ ಐತಿ ಅಂದಾಗ ಏನ್ ಮಾಡ್ರಿ ರೊಕ್ಕ ಎಲ್ಲಾರ ಮಾಡ್ರಿ ಒಂದ್ ಐದ್ ಸಾವಿರ ಆಗುತ್ತು ಎಂಟು ಸಾವಿರ ಆಗೈತು ಹತ್ತು ಸಾವಿರ ಆಗೈತು ಇದನ್ನ ಎಲ್ಲಾ ವಯ್ ಅವ್ರಿಗೆ ಪಾಟ್ ಬಿಡ್ರಿ ಅವ್ರು ಏನತ್ತಾರೆ ನಿಮ್ದು ಏನತ್ತಾರ ಇಲ್ಲ ಎಲ್ಲ ದೇವ್ರು ದೇವರು ಬಂದಂಗ್ರಿ ಯಾವ ದೇವರು ಮನೆ ನೀವೇ ಪ್ರತ್ಯಕ್ಷ ದೇವರು ಅದೇರಿ ಇದ್ರ ಮಾತು ಆ ಗುಡಿಗಳ ಹೊಟ್ಟ್ರಿ ದಯಮಾಡ ಗುಡಿ ಸಂಪ್ರದಾಯವನ್ನು ಸುಡಿ ಬಿ ಜೆ ಪಿ ಒಂದು ಉತ್ತಮವಾದ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಹೆಂಗ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ ಅದ ಹಂಗ ಬಿಜೆಪಿ ಒಂದು ಉತ್ತಮವಾದಂತ ರಾಷ್ಟ್ರೀಯ ಪಕ್ಷ ಇದರಲ್ಲಿ ಸ್ತ್ರೀಯರಿಗೆ ನಿಂದಿಸುವ ಸಿಟಿ ರವಿ ಅಂತ ಅವ್ರದಾರ ಮನೇಲಿ ನಿಂದಿಸಿದಿಲ್ಲ ಸ್ತ್ರೀಯರಿಗೆ ಬಹಳ ಕೆಟ್ಟ ಶಬ್ದ ಉಪಯೋಗ ಮಾಡ್ಯಾರ ಅಂತ ಸಿಟಿ ರವಿ ಅಂತವರು ಇದಾರೆ ಅಂಬೋಡ್ಕರ್ ತಂದೆಗಳು ಮತ್ ಅವರ ಅನುಯಾಯಿಗಳಿಗೆ ನಿಂದಿಸುವಂತ ಅಮಿತ್ ಶಾಜಿ ಜಿ ಅವರ ಇವು ಕೆಲವ್ವು ಇವು ಹೆಂಗದ ಅಂದ್ರೆ ತಂಗದ ಕೊಳತಾಣದ್ ಆ ಕೊಳಖಾಣ ನೀವು ಹಂಗ ನಿಮ್ ಗುಟ್ಟಾಗ ಅವೇನ್ ಮಾಡ್ತಾವೇನ್ ಮಾಡ್ತಾವೇನ್ ಮಾಡ್ತೀವಿ ಕೂತ್ರಿ ಅಂದ್ರೆ ಓಸು ಕೊಳ್ತಕ್ಕ ಓಸು ಕೊಳ್ತ ನಾವ್ ಏನ್ ಮಾಡ್ಬೇಕದ ನಿಮ್ದ ಚೇಲಿ ಬಿಡ್ಬೇಕ ಚೇಲಿ ಬಿಡ್ಬೇಕಾಗ್ತದ ಅದಕ್ಕ ನನ್ನ ಮಾತ ಬಹಳ ಎಚ್ಚರಿಂದ ಇದು ಮಾಡ್ರಿ ಅದಕ್ಕ ಈ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು ಇವರು ಕ್ಷಮ ಕೇಳುವ ಯೋಗ್ಯರಲ್ಲ ಕ್ಷಮಾ ಕೇಳಿದ್ರಿಂದ ಯಾರು ಒಪ್ಪೋದಿಲ್ಲ ಅದಕ್ಕ ಅದಕ್ಕೆ ಅವ್ರಾಗೇನ್ ಏನ್ ರಾಜೀನಾಮೆ ಕೊಡುದಿಲ್ಲ ಅವ್ರು ಬಾಳ್ ತ್ರಾಸ್ ತಗೊಂಡು ಅವರೆಲ್ಲ ಬಿಸ್ನೆಸ್ ಮ್ಯಾನ್ ಅವರೆಲ್ಲ ಯಾರು ಬಿಸ್ನೆಸ್ ಮ್ಯಾನ್ ರಕ್ತ ಹಾಕ್ ಅಲ್ಲಿಗ್ ಬಂದಾರ ಹಂಗ ರಾಜೀನಾಮೆ ಕೊಡ್ತಾರ ಕೊಡುದಿಲ್ಲ ಅದಕ್ಕೆ ಆ ಪಕ್ಷದ ವರಿಷ್ಠ ಏನದಾರಲ್ಲ ಅವ್ರ ರಾಜೀನಾಮೆವನ್ನ ಕಡ್ಡಾಯವಾಗಿ ತಗೋಬೇಕು ತಗೊಂಡು ಮತ್ತ ಈ ದೇಶದ ವಸ್ತು ಅವೆಲ್ಲ ಏನೈತೆ ಚೆನ್ನಾಗಿ ಯಾರತ ಮಾಡ್ರ ಇಲ್ಲಪ್ಪಾ ಅಂತಂದ್ರ ಇಲ್ಲಪ್ಪಾ ಅಂತಂದ್ರ ನಮ್ಮ ರಾಜ್ಯದವರು ನಾ ಹೆಂಗೆ ಕಿತ್ತಿ ಒಗದೆಲ್ಲ ಹಂಗ ಇಡೀ ದೇಶದಿಂದ ಮನಕ್ಕೆ ತುಗಿ ಗೊತ್ತೈತಿ ಯಾಚಾರ ಅದಕ್ಕ ನನಗ ಇಲ್ಲೊಂದು ಸಣ್ಣ ಪ್ರತಿ ನೆಪ ಆಗತ್ತೆ ನಾವಿಲ್ಲಿ ಎಲ್ಲರೂ ಕೂತವ್ರಂಗ ದೇವಪ್ಪ ಅಂದ್ರ ಆನೆ ದಂಗ ದೇವು ಆನೆ ಆನೆಗಳು ಹೆಂಗದೇ ನಾವು ಆನೆ ದೇವು ಆದ್ರೆ ಯಾರ ಒಂದಿಷ್ಟು ಪಕ್ಷಗಳು ಒಂದು ಹುಲಿ ಪಕ್ಷ ಐತಿ ಒಂದು ಶಿವನ ಪಕ್ಷ ಐತಿ ಕೆಲವರು ನಾವೆಲ್ಲ ಏನ್ ಮಾಡಾಕ್ತಿದ್ರ ಗೊಳಾಗಿ ಹುಲಿ ಪಕ್ಷಕ್ಕೆ ಕೆಲವರು ಶೇರ್ ಕೆಲವರು ಆನೆ ಪಕ್ಷಿ ಕೇರಾಗ್ತೇವ್ ಈ ಆನೆಗೆ ಇವ್ರಿಬ್ರು ಯಾರ ಫ್ರೆಂಡ್ ಅದಾರ ನಮ್ಗ ಇವ್ರಿಬ್ರು ನಮ್ಗೆ ಯಾರು ಬೇಕಾದವ್ರಲ್ಲ ಪಂಚ ಹಾಕೊಂಡು ನಮ್ಗೆ ವಯಸ್ಸಾಗಿಂದರೆ ನಮ್ಮ ನಮ್ ನಮ್ ಸಾಣಗಳ ನಮ್ಗೆ ಹೆಂಗದ ಮಾಡಿ ನಮ್ಗೆ ತಿಂದು ಅವ್ರು ಹಟ್ಟಿ ತುಂಬಿಸ್ಕೋಬೇಕು ಅದಾರ ಅದಕ್ಕೆ ಆ ಏನದು ಈ ಹುಲಿ ಎರಡಕ್ಕೂ ನಾವು ಕೂನೋದು ಆಬಾರ ಇವ್ ಹೆಂಗದಪ್ಪ ಅಂದ್ರೆ ಒಳಗಿಂದ ಒಳಗೆ ಒಳಗೊಂಡ್ಗಳು ಬಾ ಇರ್ತಾವ್ ಗೊತ್ತಿಲ್ಲ ನಮಗಿಲ್ಲ ಒಳಕೊಂದಿರ್ತಾವ ಏನಪ್ಪಾ ಅಂದ್ರ ನೀನು ಬೈ ನೀ ಬೇಡ ನಮ್ಮ ಆನೆ ಒಳಗೆ ಏನ್ ಹೇಳ್ತೀನಿ ಪರ್ ಜಿಗನಾಡಕ್ಕೆ ಹೇಳ್ತೀನಿ ಜಿಗನಾಡಕ್ಕೆ ಹೇಳಕತ್ತಾನ ಅದ್ರಾಗ ಒಂದನ್ನ ನೀ ಬಡ್ಕೊಂತ ತಿನ್ನು ಯಾ ಹುಲಿಗಳು ಬಂದು ನೀವು ಬಡ್ಕೊಂಡಿದನ್ ಒಂದ್ ಆನೆ ತಿತ್ತು ಹ್ಞೂ ಹಂಗೆ ಇದು ಮಾಡಿದ್ರು ಮತ್ತೆ ಇವ್ರು ಇದು ಮಾಡ್ತಾರೆ ಇವ್ರೆಲ್ಲ ಒಂದು ಪ್ಲಾನ್ ಮಾಡಿ ಆಟ ಒಂದು ಆನೆ ತಿನ್ನು ಅಂದ್ರೆ ಎಲ್ಲಾರು ಯಾರು ತಿನ್ನಾಕತ್ತಾರ ನಮ್ಮನೆ ತಿನ್ನಕತ್ತ ಅದಕ್ಕೆ ರೀ ಅದಕ್ಕೆ ಇದು ಈ ಹೋರಾಟ ಐತಲ್ಲ ನಮ್ಮ ಅದೇ ಲೈಂಗಿಕ ಇದ್ರ ತಾಯಿ ಭಾಳ ಚೆನ್ನಾಗಿ ಹೇಳಿದ್ರು ಇದು ಕಾಂಗ್ರೆಸ್ ಹೋರಾಟ ಅಲ್ಲ ಬಿಜೆಪಿ ಹೋರಾಟ ಅಲ್ಲ ಯಾವುದೇ ಪಕ್ಷದ ಹೋರಾಟ ಅಲ್ಲ ಇದು ನಮ್ಮ ಸ್ವಾಭಿಮಾನದ ಹೋರಾಟ ಇದು ಭಾರತೀಯರ ಸ್ವಾಭಿಮಾನದ ಹೋರಾಟ ಇದಕ್ಕೆ ಯಾವುದೇ ಜಾತಿ ಮತ್ತೆ ಅಂಬೇಡ್ಕರ್ ತಂದೆಗಳನ್ನು ತಂದು ಮಾರಯ್ಯ ಬರೇ ನಮ್ಗೆ ಅಷ್ಟೇ ಹಸು ದಾರ ಅಂಬೇಡ್ಕರ್ ತಂದೆಗಳು ನಮ್ಗೆ ಅಷ್ಟೇ ಪೂಜನೆ ಇರಲ್ಲ ಇದು ವಿಶ್ವಕ್ಕ ಪೂಜನೆ ಇರದಾರ ಅಂತ ಮಹಾ ತಂದೆಗಳಿಗೆ ಅಪಮಾನ ಆದ್ರೆ ಇದು ಬಹಳ ಕೆಟ್ಟ ಐತಿ ಇದು ಜಸ್ಟ್ ಟ್ರಯಲ್ ಐತಿ ಅದಕ್ಕೆ ಇದನ್ನ ಬಹಳ ಇದು ನಮ್ಮ ಹೋರಾಟ ಎಲ್ಲಿ ತಕ್ಕ ಇರಬೇಕು ಅವ್ರ ರಾಜೀನಾಮೆ ತಗೋತಕ್ಕ ಮುಂದಕ್ಕೆ ಇರಬೇಕು ಆ ದಿಕ್ಕಿನ ನಾವು ನೀವೆಲ್ಲರೂ ಇದು ಮಾಡ ಈ ಹೋರಾಟ ಬಹಳ ಯಶಸ್ವಿ ಆಗೈತಿ ಅದಕ್ಕೆ ಬಹಳ ಇಡೀ ವಿಜಯಪುರ ಜಿಲ್ಲೆಯಿಂದ ಎಲ್ಲರೂ ಬಹಳ ಜನ ಬಂದಿರಿ ಈ ಹೋರಾಟ ಹೆಂಗೆ ಯಶಸ್ವಿಯಾಗಿ ಮುಗಿದೈತ್ ಶಾಂತ ರೀತಿ ಮುಗದೈತಿ ಯಶಸ್ವಿಯಾಗೈತಿ ಹಂಗ ತಾವೆಲ್ಲರೂ ತಮ್ಮ ತಮ್ಮ ಊರುಗಳಿಗೆ ತಮ್ಮ ತಮ್ಮ ಕುಟುಂಬಗಳಿಗೆ ಶಾಂತ ರೀತಿಯಿಂದಲೇ ಹೋಗಿ ಮುಟ್ಟಬೇಕು ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡ್ಯಾರ ಪ್ರಸಾದವನ್ನು ಹಾಳು ಮಾಡ್ದಾರೆ ಚೆಲ್ಲಾದೆ ಎಲ್ಲರೂ ಪ್ರಸಾದ ಮಾಡಿ ತಮ್ಮ ತಮ್ಮ ಊರುಗಳಿಗೆ ಹೋಗಿ ಮುಟ್ಟ್ರಿ ಈ ನಾನು ಹೇಳಿದ ಕೆಲವೊಂದು ಮಾತುಗಳನ್ನ ಬಹಳ ಗಟ್ಟಿಯಾಗಿ ಮನದಾನ ಇಟ್ಕೊಂಡು ಆ ಅಂಬೇಡ್ಕರ್ ತಂದೆಗಳಿಗೆ ಇದು ಮಾಡುದು ಅಂಬೇಡ್ಕರ್ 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 ಎಲ್ಲರಿಗೂ ಶರಣು ಶರಣಾರ್ಥಿಗಳು onu